ಹಾಯ್ ಎಲ್ಲರಿಗೂ ನಮಸ್ಕಾರ, welcome to my YouTube channel.
ಅಲ್ಲ ಅಲ್ಲ ಅಲ್ಲ, ಹನ್ನೊಂದ್ ಜನ ಇರೋ YouTube channel.
ಹಿಂದೆ ಆಗಿರೋ ಅಂತ ಸಬ್ಸ್ಕ್ರೈಬರ್ಗೂ ಮುಂದೆ ಆಗೋ ಸಬ್ಸ್ಕ್ರೈಬರ್ಗೂ welcome.
L welcome to my YouTube channel. ಇವಾಗ ನಾವು ಗೇಮ್ ಪ್ರಿಪ್ರೇಷನ್ ಅಲ್ಲಿ ಇದ್ವಿ, ಅದಕ್ಕೆ ಸಾಂಗ್ ನ ನಾವು ಹೇಗೆ ಪ್ರಿಪೇರ್ ಆಗ್ಬೇಕು ಅಂತ ಮಾಡ್ತಾ ಇದೀವಿ. ಯಾರ್ಯಾರು ಯಾವ ಚಂದಕ್ಕೆ ಆಡ್ತಾರೆ ಅಂತ ನೋಡೋಣ ಬನ್ನಿ.
ಯಾವ್ಯಾವ ಚಂದ ಇರ್ಲಿ, ದಯವಿಟ್ಟು ನೀವು ಮಾತ್ರ ಎದ್ದೋಗ್ಬಿಡಿ ಅಷ್ಟೇ.
ಪ್ಲೀಸ್ ಇದು ಫುಲ್ ವಿಡಿಯೋನ ನೋಡಿ,
ಟ್ರೈ ಮಾಡ್ತಾ ಇದಾರೆ.
ಎಲ್ಲೆಲ್ಲಿ ಇರ್ತೀರಾ ಅಲ್ಲಲ್ಲೇ ಇರಿ.
ಹುಷಾರು. ಫೈವ್ ಸಾಂಗ್ ನ ಇವಾಗ ನಾವ್ ಹೇಗ್ ಆಡ್ತೀವಿ ಅಂತ ಫಸ್ಟ್ ಟ್ರಯಲ್. ಸೊ ಗೇಮ್ ಆಡೋದಕ್ಕಿಂತ ಮುಂಚೆ ಸುಮ್ ಸುಮ್ನೆ ಆಡಿ ಏನೇನೋ ತಪ್ಪಾಗದ್ ಬೇಡ ನಮ್ಗಳಿಂದ ಅಂತ ಹೇಳಿ ಫಸ್ಟ್ ಸಾಂಗ್ ನ ಸೆಲೆಕ್ಷನ್ ಮಾಡ್ತಾ ಇದ್ವಿ.
ಸೋತು ಹೋದೆ ಸೋತು ಹೋದೆ
ಹೋದೆ ಸೋತು ಹೋದೆ ಸೋತು ಹೋದೆ ಸೋತು ಹೋದೆ ಸೋತು ಹೋದೆ ನೀ ಮೊದಲ ಕೊನೆಯಾಸೆ ನನ್ನ ಎದೆಗೆ ಇಳಿಸೋ ಭಾಷೆ ಅನುರಾಗದಲ್ಲಿ ಕೊನೆ ಬೀದಿಯಲ್ಲಿ ನನಗೂ ನಿನಗೂ ಮಾಡಿರುವೆ, ಒಳಗೆ ಬರಲು ತಡವಿನ್ನೇಕೆ ಕಿಟಕೀಲೇ ನಾಕಾದೆ.
ಸೋತು ಹೋದೆ ಸೋತು ಹೋದೆ ಸೋತು ಹೋದೆ ನೀ ಮೊದಲ ಕೊನೆಯ ನನ್ನ ಎದೆಗೆ ಇಳಿಸೋ ಭಾಷೆ ಅನುರಾಗದಲ್ಲಿ ಕೊನೆ ಬೀದಿಯಲ್ಲಿ ನನಗೂ ನಿನಗೂ ಮನೆ ಮಾಡಿರುವೆ, ಒಳಗೆ ಬರಲು ತಡ ಇನ್ನೇಕೆ ಕಿಟಕೀಲೇ ನಾಕಾದೆ. ಸೋತು ಹೋದೆ ಸೋತು ಹೋದೆ.
ಸೋತು ಸೋತು ಹೋದೆ, ಅದ್ ಬಂದಿಲ್ಲ, ಸುಮ್ನೆ ಚೆಕ್ ಮಾಡ್ದೆ ಹೇಳ್ಬಿಟ್ರು.
ಸೆಕೆಂಡ್ ಸಾಂಗ್ ಇವಾಗ ಮಾಡ್ತಾ ಇರೋದು ಯಾವ ಸಾಂಗ್ ಅಮ್ಮ?
ಈ ಸುಂದರ ಬೆಳದಿಂಗಳ.
ಈ ಸುಂದರ ಬೆಳದಿಂಗಳ ಅಂತ. ಅದ್ ಯಾವ ಸುಂದರ ಬೆಳದಿಂಗಳ ಆಡ್ತಾರೆ ಅಂತ ನೋಡೋಣ ಬನ್ನಿ.
ಇಲ್ಲ ಇಲ್ಲ, ಹಾಡೋಣ ನೀಟಾಗಿ.
ನೀಟಾಗಿ ಆಡ್ತಾಳಂತೆ ಸೋನು.
ಒಬ್ಬೊಬ್ರಿಗೆ ದಯವಿಟ್ಟು ಆಡಕ್ ಬಿಡ್ಬೇಡಿ, ಯಾಕಂದ್ರೆ ಒಬ್ಬೊಬ್ರಿಗೆ ಆಡಿದ್ರೆ ಮತ್ತೆ ಕೇಳಿಸ್ಕೊಳ್ಳೋರ್ಗೆ ಪದ್ಯ ತರ ಇರುತ್ತೆ. ಎಲ್ರು ಸೇರ್ಕೊಂಡು ಹಾಡಿ.
ಇದ್ರಲ್ಲಿ ಎಸ್ಕೇಪ್ ರಾಣಿ ಅಂದ್ರೆ ನಮ್ಮ ಅಕ್ಕನೇ. ಒಂದು ಸಾಂಗು ಕೂಡ ಅವಳು ಆಡ್ತಿಲ್ಲ, ಬರೀ ಎಕ್ಸ್ಪ್ರೆಷನ್ ಅಲ್ಲಿ ಮುಗಿಸ್ಕೊ.
ಕಾಣಿಸ್ತಿಲ್ಲ, ಕೈ ಕ್ಯಾಮ್ರಾ ಮೇಲೆ ಇದೆ.
ಕ್ಯಾಮ್ರಾ ಸರಿಯಾಗಿ ಆಗ್ತಿಲ್ಲ. ಇವಳೇ ಡಿಸ್ಟರ್ಬೆನ್ಸ್. ಪಾಪ ನನ್ ತಮ್ಮಗ ವಿಡಿಯೋ ಮಾಡ್ತಿದ್ದಾನೆ, ಇವಳೇ ಡಿಸ್ಟರ್ಬೆನ್ಸ್. ಅವ್ನ ಎಷ್ಟು ಆಡ್ಕೋತಾಳೆ ಅಂದ್ರೆ ಆ ಲೆವೆಲ್ ಆಡ್ಕೋತಾಳೆ ಇವಳು. ನನ್ ತಮ್ ನನ್ ತಂಗಿ ತಮ್ಮ, ಇವಳು ನನ್ ಮಾವನ್ ಮಗಳು, ಅವ್ನ್ ನನ್ ತಮ್ಮ. ಸೊ ಇಬ್ರು ಮದ್ವೆ ಆಗ್ಬಿಟ್ಟು ಕಾಟ್ಲೆ ಕೊಡ್ತಾವ್ರ ಇಬ್ರುನು. ಏನ್ ಅನ್ನಿಸ್ತಿದೆ ನಿಮ್ ಗಂಡನ್ ಬಗ್ಗೆ?
ಏನು
ಸಾಂಗ್ ಬಗ್ಗೆ ಕೇಳಕ್ಕೆ ಅಂತ ಬಂದು ಇವ್ರಿಬ್ರು ಮಧ್ಯೆ ಸ್ಟಾರ್ಟ್ ಮಾಡಿದೀವಿ.
ಮನೇಲಿ ಏನಂತ ಬೇಕು ಹೇಳು, ಬೈತಾಳೆ.
ಏನಂತ ಕೇಳು, ಯಾಕೆ?
ಅವೆಲ್ಲ ಹೇಳ್ಬಾರ್ದು, ಅದೆಲ್ಲ ಪ್ರಚಾರ ಆದ್ರೆ ವೈರಲ್ ಆಗ್ಬಿಡ್ತೀವಿ ಅದಕ್ಕೆ.
ನೋಡಿ ಗಂಡನ್ ಇಲ್ಲೇ ಬಿಟ್ಕೊಡ್ತಿಲ್ಲ. ಈ ಮಧ್ಯದಲ್ಲಿ ಡಿಸ್ಟರ್ಬೆನ್ಸ್ ಅಂದ್ರೆ ಇಲ್ಲಿ ಎರಡಿದಾವೆ ಪಿಳ್ಳೆಗಳು, ಅವು
ಹಾ,
ವಿಡಿಯೋ ಮಾಡೋದಕ್ಕೆ ನಮಗ್ ಬಿಡಲ್ಲ. ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಓಡಾಡ್ತಿರತ್ತೆ.
ಏಯ್ ಬೇಬಿ,
ಸೊ ಬನ್ನಿ ಇವಾಗ ಗೇಮ್ ಬಗ್ಗೆ ಕಾನ್ಸಂಟ್ರೇಷನ್ ಮಾಡೋಣ. ಇವಾಗ ಎರಡನೇ ಸಾಂಗ್ ಇದು ಆಡ್ತಿರೋದ್ ನಾವು. ಯಾವ ಸಾಂಗ್ ಅಂತ ಆಡ್ತೀವಿ ನೋಡಿ.
ಆಡ್ಬೇಕು, ಸೈಲೆಂಟ್ ಆಗಿರ್ಬಾರ್ದು.
ಹ್ಮ್
ಆ
ಸುಂದರ ಬೆಳದಿಂಗಳ ಈ ತಂಪಿನ ಅಂಗಳದಲ್ಲಿ ನನ್ನ ನಿನ್ನ ನಡುವಿನಲ್ಲಿ,
ಈ ಸುಂದರ ಬೆಳದಿಂಗಳ ಈ ತಂಪಿನ ಅಂಗಳದಲ್ಲಿ ಹೃದಯದ ತಾಳದಲ್ಲಿ ಮೌನವೇ ರಾಗವು, ಉಸಿರೇ ಭಾವವು, ನಿನ್ನ ಈ ನಗೆಯ ಸವಿಶ್ರುತಿಯಲ್ಲಿ ಓ ಸುಂದರ ಬೆಳದಿಂಗಳ
ತಂಪಿನ ಅಂಗಳದಲ್ಲಿ
ನನ್ನ ನಿನ್ನ ನಡುವಿನಲ್ಲಿ.
ಸೊ ಈ ಸಾಂಗ್ ಎಲ್ಲ ಕೇಳಿದ್ರಿ ಅಲ್ವಾ? ಇಲ್ಲಿ ಗುಂಪಲ್ ಗೋವಿಂದ ಅಂತ ಎಲ್ಲರೂ ಆಡ್ಬಿಟ್ರು. ಬಟ್ ಅದೇ ಎಕ್ಸಾಕ್ಟ್ ಆಗಿ ಇವಾಗ ಒಬ್ಬೊಬ್ರನ್ನೇ ಬಿಡ್ತೀವಿ, ಯಾವ ಲೆವೆಲ್ಗೆ ಆಡ್ತಾರೆ ಅನ್ನೋದು ಇದ್ರಲ್ಲೇ ಗೊತ್ತಾಗುತ್ತೆ.
ಈ ತರ ಸಾಂಗ್ ಆಡೋದಕ್ಕಿಂತ ಒಂದ್ ಗೇಮ್ ಅಂತ ಹೇಳಿದ್ರೆ, ಎಲ್ರು ಯೂಶ್ವಲಿ ಹಾಡೋದು ಕೇಳಿರ್ತೀರಾ ಅಥವಾ ಈ ತರ ಈ ತರ ಬಾಹಟ್ ಮಾಡಿ ಆ, ಹಾಡೋದ್ ಕೇಳಿರ್ತೀರಾ. ಒಂದ್ ಅಕ್ಷರ ಕೊಟ್ರೆ ಅದೇ ಅಕ್ಷರದಲ್ಲಿ ಸಾಂಗ್ ಅನ್ನ ಹೇಳ್ಬೇಕು. ಅಂದ್ರೆ ಇವಾಗ ಪ ಅಂದ್ರೆ ಪ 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 ಅಂತ ಹಾಡ್ಬೇಕು. ಅದ್ರಲ್ಲಿ ಎಷ್ಟು ಟ್ಯಾಲೆಂಟ್ ಇದೆ ಅಂತ ಗೊತ್ತಾಗುತ್ತೆ. ಫಸ್ಟ್ ನಾನು ಯಾರು ಕೊಡ್ತೇನೆ? ಸೋನು. ಸೋನು ಕೊಡ್ತಾ ಇದ್ದೀನಿ. ಯಾವ ಅಕ್ಷರ ಕೊಡ್ಬೋದು? ಸಾ ಸಾ ಇಂದ ಕೊಡೋಣ. ಹಾ? ಟಾ ಇಂದ.
ಇಲ್ಲ ಇಲ್ಲ, ಸಾನೇ ಚೆನ್ನಾಗಿದೆ.
ಸಾನ ಚೆನ್ನಾಗಿದೆ.
ಹಾ ಸರಿ, ಟಾ ಇಂದ ಕೊಡ್ತಾ ಇದೀನಿ. ಟಾ ಟಾ ಇಂದ.
ಸಾ ಸಾ.
ನೋ ನೋ, ಸಾ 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 ಟಾ ಇಂದ ಕೊಡ್ತಾ ಇದೀನಿ. ಬೇಬಿ.
ಈಗ ಮುಂದಿನ ಲಿರಿಕ್ಕು ಟಾ ಇಂದ ಕಂಟಿನ್ಯೂ ಮಾಡ್ಬೇಕು.
ಟಾಯಿಂದ ಕಂಟಿನ್ಯೂ ಮಾಡೋದು.
ಟಾ ಇಂದ ಅಲ್ಲ ಅಲ್ಲ ಅಲ್ಲ, ಈ ಸಾಂಗ್ ಅಲ್ಲ. ಆ, ಟಗರು ಬಂತು ಟಗರು, ಅದನ್ನ ಟಾಟಾ ಇಂದ. ಹಾ, ಓಕೆನಾ? ಟ್ರೈ ಮಾಡ್ತಾರೆ ನೋಡಿ. Ready, one two three go.
Starting ಇಂದ ಲಿರಿಕ್.
ಟಗರು ಬಂತು ಟಗರು.
ಟ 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 ಟ.
ಹಾ, ಮುಂದೆ.
ಟ ಟ ಟ ಟ ಟ ಟ ಟ.
ನಾವ್ ಹೇಳ್ಕೊಡೋದಲ್ಲ, ನೀನ ನೀನೇ ಆಡ್ಬೇಕು.
ನೀನ್ ಫುಲ್ ಆಡಿದ್ರೆ ನೀನ್ ಗೆದ್ದೆ ಅಂತ. ಯಾರ್ ಚೆನ್ನಾಗ್ ಆಡ್ತಾರೆ?
ಫಸ್ಟ್ ಇಂದ ಸ್ಟಾರ್ಟ್ ಮಾಡಿ ಅದನ್ನ. ಇವಾಗ ಸಡನ್ ಆಗಿ ಹೇಳ್ಬಿಟ್ಟು ಲಿರಿಕ್ ಗೊತ್ತಿಲ್ಲ ಹೇಗಿಲ್ಲ.
ಅದೇ ಗೇಮ್.
ಅದೇ game.
ಹಾ, ಓಕೆ, ಇವಾಗ ಆ ಸಾಂಗ್ ತಾನೆ?
ಹಾ.
ಹ್ಮ್, ಬೇರೆ ಸಾಂಗ್ ಹೇಳಿ.
ಓ ಮೈ ಗಾಡ್, YouTube ಅಲ್ಲಿ ಸರ್ಚ್ ಮಾಡ್ದೆ ಆ ಸಾಂಗ್ ನ. ಬೇಬಿ ಬೇಬಿ ಇಬ್ರು ಬೇಬೀಸು ಕಿಲ್.
ಈ ಮಕ್ಳಿರೋ ಮನೇಲಿ YouTube ಮಾಡೋದು ತುಂಬಾ ಕಷ್ಟ.
ನೋ.
ನಮ್ಮ ಹಳ್ಳಿ ಕಡೆ ಒಂದ್ ಗಾದೆ ಹೇಳ್ತಾರೆ, ಮಕ್ಳು ಕರ್ಕೊಂಡು ಮದ್ವೆಗ್ ಹೋಗ್ಬೇಡ, ಗಂಡನ್ ಕರ್ಕೊಂಡು ಜಾತ್ರೆಗ್ ಹೋಗ್ಬೇಡ ಅಂತ. ಎರಡು ಟಾರ್ಚರ್ ಅನ್ನೋದು ಇದ್ರಲ್ಲೇ ಪ್ರೂವ್ ಆಗುತ್ತೆ.
ಅಯ್ಯಪ್ಪ, ಗಂಡಂದಿರ್.
ಪಾಪ ನನ್ ತಮ್ಮ ಮುಖ ನೋಡ್ತಾ ಇದ್ದಾನೆ, ವಿಡಿಯೋ ಮಾಡ್ತಿರೋದ್ ತಪ್ಪಿಗೆ ಇದನ್ನೆಲ್ಲ ಹೇಳ್ತಾರೆ ಅಂತ.
ಇವಾಗ ಮೂರನೇ ಸಾಂಗ್ ಪ್ಲೇ ಆಗ್ತಾ ಇದೆ, ಎಲ್ಲರೂ ದಯವಿಟ್ಟು ಕೇಳಿಸ್ಕೊಳ್ಳಿ. ಎರಡನೇ ಸಾಂಗ್ ಅಂತೂ ಫುಲ್ ಖರಾಬ ಖರಾಬಾಗಿ ಆಡಿದ್ದಾರೆ, ನಿಮ್ಗೆ ಅನ್ಸುತ್ತೆ ಗೊತ್ತಿಲ್ಲ. ಮೂರನೇ ಸಾಂಗ್ ಪ್ಲೇ ಮಾಡೋಣ. ಯಾವ್ದು? ಸಿಂಗಾರ ಸಿರಿ. Okay, ready, one two three go.
ಸಾಂಗ್ಗಳೆಲ್ಲ ನೋಡ್ತಾ ಇದ್ರೆ ತಲೆ ತಿರುಗ್ತಾ ಇದೆ. ಅದು ನಿಜ. ಸಿಂಗಾರ ಸಿರಿಯೇ ಅಂಗಳಿನಲ್ಲಿ ಬಂದ
ಗಾರಾಗೆವ ಮಾಯೆ ಗಾಂಧಾರಿಯಂತೆ ಕಣ್ಮುಚ್ಚಿ ಹೊಂಗನ ಸಾರಸೋ ಛಾಯೆ ಮಂದಹಾಸ ನಲುಮೆಯ ಶ್ರಾವಣ ಮಾಸ
ರಿಲ್ಯಾಕ್ಸ್.
ಮಾಯಾವಿ ಮೊಗದ ಸಾರಂಗಿ
ಮನದ ಸಾರಂಗಿ ಮೋಹದ ಮಾದಾರಂಗಿ
ಮದರಂಗಿ
ಹಾಕಿದ ಮುಂಗುರುಳ ಸೋಕೆ.
ಮಾತಾಡುವ
ಮಂದಾರವೇ
ಕಂಗೊಳಿಸಬೇಡ.
One two three start. ಇವಾಗ ನಾಲ್ಕನೇ ಸಾಂಗ್ ನ ಪ್ಲೇ ಮಾಡ್ತಾ ಇದೀವಿ. ಈಗ ಸಾಂಗ್
ಹಾಡದಿದ್ದರೆ ನನ್ನ ಹಾಡು ಕೇಳು. ಕಟ್ಟಿ ಹಾಡುವೆ ಹಾಡು. ಈ ಉಸಿರು ನಿಂತರೆ ನಿನಗೆ ನಷ್ಟ ನೋಡು. ಲಿರಿಕ್ ಚೇಂಜ್ ಮಾಡ್ಬಿಟ್ರು.
ಇವ್ರ ಲಿರಿಕ್ಸ್ ಎಲ್ಲ ಚೇಂಜ್ ಮಾಡಿದ್ರು. ನೆಕ್ಸ್ಟ್ ಗೇಮ್ ಅಲ್ಲಿ ಹೆಂಗಿರುತ್ತೆ, ಯಾವ ತರ ಇರುತ್ತೆ ಅಂತ ಹೇಳಿ ನಾವು ಪ್ಲಾನ್ ಮಾಡ್ತಿದ್ದೀವಿ.
ಅಕ್ಕ, ಇದು ಒಂದೇ ಅಲ್ಲಿಂದ ಹೋದ್ರೆ ಒಂದೇ ಉಸಿರಿಂದ ಹೋಗೋಣ ಪ್ಲೀಸ್.
ಸೊ ನೆಕ್ಸ್ಟ್ ಸಾಂಗ್ ನ ಯಾವ್ದು ಅಂತ ಹೇಳಿ ಹಾ, ಇವಾಗ ಇದೊಂದು ಪಾರಾನ ಹಾಡ್ಬಿಟ್ಟು ಇದನ್ನ ಕ್ಲೋಸ್ ಮಾಡ್ತೀವಿ. ಫಿಫ್ತ್ ಸಾಂಗ್ ಯಾವ್ದು ಅಂತ ಅನೌನ್ಸ್ ಮಾಡ್ತೀವಿ. ಒಂದೇ ಉಸಿರಂತೆ ಇನ್ನು ನಾನು ನೀನು, ನಾನು ನೀನು ಬೇರೆ ಏನು ಬೇರೆ ನಾನು ನಾನೇ ನೀನು,
ಒಂದೇ ಕಾರಣದಂತೆ ಇನ್ನು ನಾನು ನೀನು, ತೀರಾ ಸಾಗರ ಬೇರೆ ಏನು ಬೇರೆ ಎಂದರೆ ಅರ್ಥ ಏನು? ಹಾಡೆ ಕೋಗಿಲೆ ಒಂದೇ ಉಸಿರಿನಲ್ಲಿ ಚಂದಿರನನ್ನು ಚಂದಿರವೆನ್ನಲು ಅಂಜಿಕೆನು ಅಳುಕಿನ್ನೇನು ಕೇಳೆ ಕೋಗಿಲೆ ನನ್ನ ಹೆಸರಿನಲ್ಲಿ ನಿನ್ನ ಹೆಸರೇ ಕೊನೆಯ ಮಾತು ಕೊನೆಯ ನಾದ ಕೊನೆಯ ವೇದ. ಪ್ರೀತಿ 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 ಕೊಡುವೆ ನನ್ನ ಪ್ರಾಣ ಪ್ರೀತಿ.
ಪ್ರೀತಿ
ಕೊಡಿ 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 ಪ್ರೀತಿ ಪ್ರೀತಿ ಫೈನಲಿ ಪ್ರೀತಿ ಹೆಸರು.
ಒಂದೇ
ಒಂದೇ ನಾನು ನೀನು, ನಾನು ನೀನು
ಅಲ್ಲ ಇನ್ನು ನೀನೇ ನಾನು ನಾನೇ ನೀನು, ಎತ್ತ ಎತ್ತ ಎತ್ತ
ದಾದ ದಾದ ನಾನ ನಾನ ನಾನ
ಒಂದೇ ಹಂಬಲ ತಂದೆ ಕೋಟಿ ಕೋಗಿಲೆ ಒಂದೇ ಉಸಿರಿನಲ್ಲಿ ಪ್ರೀತಿ ಮಾಡು ಪ್ರೀತಿಯ ಬೇಡು ಒಂದಿದೆ ಅಂದಿದೆ ಹಾಡಿದೆ ಎಂದಿದೆ ಅಂತರಂಗದ ಸಹ್ಯಾದ್ರಿ ಮಡಿಲಲ್ಲಿ ನೂರು ನವಿಲಗಿ ಗಾಳಿ ಹಾಡಿದೆ ಪ್ರೀತಿಯ ನೀಡಲು ಮನವೇ ಉಸಿರಲು ನಿಂತಿದೆ ನಿಂತಿದೆ.
ಇಲ್ಲೇ ಗೊತ್ತಾಗುತ್ತೆ ನಮ್ ಸಿಂಗರ್ಸ್ ಎಷ್ಟು ಪಾಪ್ಯುಲರ್ ಆಗಿದೆ.
ಇದೆ ಇದೆ.
Stop stop stop. ಆ ಇವಾಗೆಲ್ಲ ಸಾಂಗ್ಸ್ ನ ಹಾಡಿದ್ ನೋಡಿದ್ರೆ ಇವಾಗ ಎಲ್ಲಾರು ಈ ತರ ನಾರ್ಮಲ್ ಆಗಿ ಆಡೋದು ಕಾಮನ್ ಆಗಿರುತ್ತೆ. ಬಟ್ ಇದ್ರಲ್ಲಿ ಟ್ವಿಸ್ಟ್ ಏನು ಅಂದ್ರೆ ಬಾಯಲ್ಲಿ ನೀರ್ ಇಟ್ಕೊಂಡ್ ಆಡ್ಬೇಕು, ಅದಾದ್ಮೇಲೆ ಐಸ್ ಕ್ಯೂಬ್ಸ್ ಇರುತ್ತೆ, ಮೆಣಸಿನ್ಕಾಯಿ ತಿನ್ಬಿಟ್ಟು ಆಡ್ಬೇಕು. ಈ ಮೂರು ಇರುತ್ತೆ, ಪನಿಷ್ಮೆಂಟ್ಸ್ ಇರುತ್ತೆ. ಸೊ ನೆಕ್ಸ್ಟ್ ಎಪಿಸೋಡ್ ಅಲ್ಲಿ ನಾವು ಯಾವ್ಯಾವ ಪ್ರಾಪರ್ಟೀಸ್ ನ ಯೂಸ್ ಮಾಡಿ ಈ ಸಾಂಗ್ ನ ಹಾಡ್ತೀವಿ ಅಂತ ಗೊತ್ತಾಗತ್ತೆ. ಸೊ ನಾವ್ ಇದೆಲ್ಲ ಕಾಸ್ಟ್ಯೂಮ್ ಚೇಂಜ್ ಮಾಡ್ಕೊಂಡು ಒಂದ್ಸಲ ನೆಕ್ಸ್ಟ್ ವಿಡಿಯೋ ಮಾಡ್ತಿದೀವಿ.
ಹ್ಮ್ ದಯವಿಟ್ಟು ಯಾರು ಏನು ಅನ್ಕೋಬೇಡಿ, ನಾವಂತೂ ದೊಡ್ಡ ಸಿಂಗರ್ ಅಲ್ಲ, ಹೊಸಬ್ರು, ಹೊಸಬ್ರಲ್ಲಿ ಹೊಸಬ್ರು.
ನಾವೆಲ್ಲ ಹೊಸಬ್ರು,
ಆಕ್ಚುಲಿ ಬಾತ್ರೂಮ್ ಸಿಂಗರು ಅಲ್ಲ. ಸೊ ಒಂದ್ ಟ್ರೈ ಮಾಡೋಣ ಅಂತ ಹೇಳಿ ಮಾಡಿದೀವಿ.
ಹೊಸದಾಗಿ ಹೊಸಬ್ರು ಎಲ್ಲ ಒಂದು ಟ್ರೈ ಮಾಡೋಣ ಅಂತ ಮಾಡ್ತಿದೀವಿ. ಎಲ್ರು ಸಬ್ಸ್ಕ್ರೈಬ್.
ಎಲ್ಲಾರು ಆಲ್ಮೋಸ್ಟ್ ನೀರಲ್ಲಿ ನೀರ್ ಕುಡ್ದಿರತ್ತೆ ಅಂತಾರೆ. ಬಟ್ ಅದ್ರಲ್ಲಿ ಐಸ್ ಕ್ಯೂಬ್ಸ್ ಇರ್ಬೋದು, ಅದಾದ್ಮೇಲೆ ಮೆಣಸಿನ್ಕಾಯಿ ತಿಂದು ಹೇಳೋಂತ ಸಾಂಗ್ಗಳೆಲ್ಲ ಹೇಗೆ ಫನ್ನಿಯಾಗಿ ಬರುತ್ತೆ ಅಂತ ನಾವು ನೆಕ್ಸ್ಟ್ ಎಪಿಸೋಡ್ ಅಲ್ಲಿ ನಾವು ನಿಮ್ಗೆ ವಿಡಿಯೋನ ಅಪ್ಲೋಡ್ ಮಾಡ್ತೀವಿ.
ಮೆಣಸಿಕಾಯಿ. ಈ ವಿಡಿಯೋಗೆ ಇವಾಗ ಹನ್ನೊಂದ್ ಜನ ಸಬ್ಸ್ಕ್ರೈಬ್ಸ್ ಇದ್ದೀರಾ, ಇನ್ನ ಹನ್ನೊಂದ್ ಸಾವಿರ ಆಗ್ಲಿ.
ಪ್ಲೀಸ್ ಹನ್ನೊಂದ್ ಜನ ಇರೋದು ಹನ್ನೊಂದ್ ಸಾವಿರ ಆಗ್ಲಿ, ಅದಾದ್ಮೇಲೆ ಹತ್ತು ಲಕ್ಷ ಆಗ್ಲಿ, ಸೊ ಎಲ್ಲ ಚೆನ್ನಾಗ್ ಆಗ್ಲಿ ಅಂತ ಕೇಳ್ಕೊತೀವಿ.
ಎಲ್ಲ
ಯಾರ್ಯಾರು ಈ ವಿಡಿಯೋ ನೋಡ್ತಿರೋ ಲೈಕ್ ಮಾಡಿ, ಶೇರ್ ಮಾಡಿ,
ಎಲ್ಲ ಕಿವಿ
ಕಮೆಂಟ್ ಮಾಡಿ,
subscribe ಮಾಡಿ,
ಕಮೆಂಟ್ ಮಾಡಿ.
ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.
ಕ್ಲಿಕ್ ಮಾಡಿ
ನಿಮ್ಗೆ ನಾವ್ ಯಾವ್ದೇ ವಿಡಿಯೋ ಅಪ್ಲೋಡ್ ಮಾಡಿದ್ರು ಪಟ್ ಅಂತ ನೋಟಿಫಿಕೇಶನ್ ಬರುತ್ತೆ. ಆ ಪಟ್ ಅಂತ ತಟ್ಟಂತ ಏನೋ ಬರ್ಬೋದು.
ಸೊ ಅಲ್ಲ, ಯಾರ್
ಮಾಡಿ. ನೋಡ್ಬಿಟ್ಟು ಸುಮ್ನೆ ಹೋದವ್ರನ್ನಂತೂ ನಾವು ಕ್ಷಮಿಸಲ್ಲ. subscribe ಮಾಡಿ, ಲೈಕ್ ಫುಲ್ ಮಾಡಿ, ಅದಾದ್ಮೇಲೆ ವಿಡಿಯೋ ಫುಲ್ ನೋಡಿ. ವಿಡಿಯೋ ಫುಲ್ ನೋಡಿದ್ರೆ ನಮ್ಗೆಲ್ಲರಿಗೂ ಎನರ್ಜಿ ಬರೋದು.
ಯಾಕ್ರೋ ಯಾಕ್ರೋ ಸುಮ್ನೆ ಇದೀರಾ? ಎಲ್ಲ subscribe ಮಾಡ್ರೋ, ಅಪ್ಪ ಅಮ್ಮನ್ ನೋಡ್ರೋ, ಅವ್ರ ಚಪ್ಲಿ ನೋಡ್ರೋ.
ಯಾರಿದು ಡೈಲಾಗು?
ಇವ್ರನ್ನ ಕ್ಷಮಿಸ್ಬಿಡಿ, ಕೈ ಮುಗಿತಾರೆ. ಓ, ಇವರು ಆ ಗೌರಿಪುರದ ಗಯ್ಯಾಳಿಗಳು ಸೀರೆ ಅಥವಾ ಏನೇನೋ ಬರ್ತದ ಸೀರಿಯಲ್ನ ರೇಖಾ ಕ್ಯಾರೆಕ್ಟರ್ ಮಾಡಿರೋರು.
ಹೀರೋ ಅಂತೆ ಸೀರಿಯಲ್.
ಆಮೇಲೆ ಇವಾಗ ಹೊಸ ಸೀರಿಯಲ್ ಮಾಡ್ತಿದ್ದಾರೆ.
ಸೊ ಮುಂದಿನ ದಿನಗಳಲ್ಲಿ
ಆಮೇಲೆ
ನಮ್ ಕ್ಯಾಮ್ರಾಮನ್ ತುಂಬಾ ಡಿಸ್ಟರ್ಬೆನ್ಸ್ ಮಾಡ್ತಿದ್ದಾರೆ, ಅವನೇ ಫುಲ್ಲು.
ಡಿಸ್ಟರ್ಬೆನ್ಸ್ ಮಾಡ್ತಿದ್ದಾರೆ.
ಆದ್ರೆ ಇದ್ರಲ್ಲಿ ನೋಡಿ ಬೇಕಾದ್ರೆ ಎಡಿಟ್ ಮಾಡೋದ್ವಾಗ ಇಲ್ಲ ಅಂದ್ರೆ ಇವಾಗ ವಿಡಿಯೋ ಮಾಡ್ಬೇಕಾದ್ರೆ ಸ್ಟಾಪ್ ಮಾಡಿ ಸ್ಟಾಪ್ ಮಾಡಿ ಮಾಡಿರ್ತಾನೆ ಅಂತವನೇ ಅವನು. ಸೊ ಎಲ್ಲಾರು ಲೈಕ್ ಮಾಡಿ, ಶೇರ್ ಮಾಡಿ, subscribe ಮಾಡಿ.
Thank you thank you so much.
bye.
ನಾವ್ ಇದೇನೇ ಮಾಡಿದ್ರು ಬರೀ ಎಂಟರ್ಟೈನ್ಮೆಂಟ್ ಗೋಸ್ಕರ
ಎಂಟರ್ಟೈನ್ಮೆಂಟ್ ಮಾತ್ರ.
Entertainment entertainment entertainment.
ಮಾಡ್ತಾ ಇರೋದು. Just entertainment ಆಗಿ ತಗೊಳ್ಳಿ. And thank you so much.
Personal ಆಗಿ ಯಾರು ತಗೊಳಕ್ ಹೋಗ್ಬೇಡಿ.
ಈಗ ಸ್ವಲ್ಪ ಜಾಸ್ತಿ ಜನ ಸಬ್ಸ್ಕ್ರೈಬರ್ ಆಗಿ ಅಂಡ್ ಸಪೋರ್ಟ್ ಮಾಡಿ.
ಈ ಕಂಠಗಳಿಂದ ಬಂದಿರೋ ಹಾಡುಗಳು ಕೋಗಿಲೆ ತರ ಇದೆಯಲ್ಲ, ಕಾಗೆಗಳ ತರ ಇದೆಯೋ ಅಂತ ಕಮೆಂಟ್ ಮಾಡಿ.
ಬೇಡ ಬೇಡ, ನಮಗ್ ಗೊತ್ತು ನೀವೆಲ್ಲ ಕಾಗೆಗಳ ತರನೇ ಕಳ್ಸೋದು.
ಆದ್ರೆ ನಿಮ್ಮ ಕಮೆಂಟ್ ಗಳಿಂದ ನಾವು ಕೇಳಿದ್ರೆ ನಾವ್ ಇನ್ನೂ ಇನ್ಸ್ಪೈರ್ ಆಗ್ತೀವಿ. ಕಾಗೆಗಳು ಅಂದ್ರೆ ಕೋಗಿಲೆ ಆಗ್ಬೇಕು ಅಂತ ಟ್ರೈ ಮಾಡ್ತೀವಿ. ಸೊ ಕಮೆಂಟ್ ಮಾಡಿ.
ಆಮೇಲೆ ನೆಕ್ಸ್ಟ್ ಸರಿಗಮಪಗೆ ಹೋಗೋಕೆ ತುಂಬಾ ಚಾನ್ಸ್ ಗಳು ಸಿಗ್ಬೋದು ನಮ್ಗಳಿಗೆ.
ದಯವಿಟ್ಟು ಈ ಮಾತನ್ನ ಕೇಳಿಸ್ಕೊಂಡವರು ಜೀ ಕನ್ನಡದಲ್ಲಿ
ಪಾಪ ಜೀ ಕನ್ನಡದಲ್ಲಿ ತುಂಬಾ ಬೈಕೋತಾರೆ, ಬೇಡ.
ಪ್ರತಿಭೆಗಳು ಏನಮ್ಮ?
ಇಲ್ಲ, ನೀವು ಇಲ್ಲ ಇಲ್ಲ, ಕೊಡಿ ಕೊಡಿ ನೀವು.
ಉಮ್ಮಾ.
ಗೇಟ್ ಒಳಗಡೆ ಸೇರ್ಸಲ್ಲ ನನ್ನನ್ನ. ಸಾಂಗೆ ಬರಲ್ಲ.
ಸಾಂಗೆ ಹಾಡಲ್ಲ ನಾವೆಲ್ಲ.
ಏನಮ್ಮ, ಏನು ಇನ್ನೊಂದ್ಸಲ ಹೇಳಿ.
ಸಾಂಗೇ ಬರಲ್ಲ, ಇನ್ನ ಜೀ ಕನ್ನಡಕ್ಕೆ ಹೋಯ್ತಂತೆ.
ಈ ವಿಡಿಯೋ ಮಾಡ್ಬೇಕು ಅಂತ ನಿನ್ನೆ ಇವಳು ಒಂದ್ ಸಾಂಗ್ ಫುಲ್ ಪ್ಯಾರನ ಬಾಯ್ ಹಟ್ ಮಾಡಿ ಬಂದು ಇಲ್ಲಿ ಆಡಿದ್ಲು. ಎರಡನೇ ಮೂರನೇ ಸಾಂಗ್ ಅರ್ಧ ಅರ್ಧ ಸಾಂಗ್ ಮಾತ್ರ ಆಡಿರೋದು ಮೇಡಮ್.
ಇವರು ಜೂನಿಯರ್ ಸಾಯಿ ಪಲ್ಲವಿ ಅವ್ರ ತರ ಇದಾರೆ ಅಂತ ನಮ್ಮ ಅನಿಸಿಕೆ.
ಇಲ್ಲ, ಇಲ್ಲ.
ನಿಮ್ಮ ಅನಿಸಿಕೆ ಏನಂತ ಕಮೆಂಟ್ ಅಲ್ಲಿ ಹಾಕಿ.
ಮೊದ್ಲಿದ್ವಿ. ಮೊದ್ಲಿದ್ವಿ
ನಾನು ನಾನು ಅದೇ ಕೆಟ್ಟ ಅಂತ ಹೇಳ್ಬಾರ್ದು.
ಅವಳಿಗೆ ಗೊತ್ತಾಗುತ್ತೆ.
ಬೇಡ ಬೇಡ ಬೇಡ.
ಹೇ, ನಿಜವಾಗ್ಲೂ ಹೇಳ್ತೀನಿ ನಾನು, ನೀನ್ ಹೆಂಗ್ ಕಾಣಿಸ್ತಿದ್ಯಾ ಅಂತ. ಯಾಕೆ ಇಷ್ಟು ಗಾಬರಿ ಆಗ್ತಾ ಇದ್ಯಾ?
ಇಲ್ಲ ಇಲ್ಲ, ಅವಳು ನೋಡಿ ಬೇಕಾರೆ ನೀವು ನಯನ ತರ ಅದು ಸೇಮ್ ಹಂಗೆ ಇದ್ದಾಳೆ. ಮತ್ತೆ ಅದು ಸ್ಟ್ರೈಟಿಂಗ್ ಹೇರ್ ಮಾಡ್ಕೊಂಡಿದ್ದಾಳೆ.
ನೀನು ನೀನು ಸಮಂತ.
ಈ- ಅಲ್ಲ ಅಲ್ಲ, ಇವರು ಆ ಜೀತು ಮೂವಿ ಹೀರೋಯಿನ್ ಇವರು.
ಯಾಕಿದೆ ಇಂಟ್ರಡಕ್ಷನ್ ಎಲ್ಲ ಕಟ್ ಆಗುತ್ತೆ, don't worry.
ಇಲ್ಲ ಇಲ್ಲ, ನಾನೇ ಕಣ್ಣಲ್ಲಿ ಕಣ್ಣಾದೆ ನಿನ್ ಜೀವ ನಾನು ತಾನೆ, ನನ್ನಲ್ಲಿ ಒಂದಾದೆ, ಹೀಗೇಕೆ ನೀನು ಮೌನಾದೆ, ಓ ನಿನ್ನಲ್ಲೇ ನಾನು ಹಾಡಾದೆ.
ಈ seriously serious note, ಒಂದ್ second, ಒಂದ್ ಸೆಕೆಂಡ್.
ಒಂದ್ ನಿಮಿಷ.
ಸೀರಿಯಸ್ ನೋಟ್, ಎಷ್ಟು ಚೆನ್ನಾಗಿ ನನ್ ಮೂವಿ ಸಾಂಗ್ ನ ಎಷ್ಟು ಚೆನ್ನಾಗಿ ಆಡ್ತಾರೆ ಅಂತ ಅನ್ಕೊಂಡಿಲ್ಲ, ಬಟ್ ಸೂಪರ್ ಆಗಿ ಆಡಿದ್ರು.
ಈಗ ಈ ಸಾಂಗ್ ಈ ಸಾಂಗ್ ಇವಾಗ ಟ್ರೆಂಡಿಂಗ್ ಅಲ್ಲಿ ಬರ್ತಾ ಇದೆ ಆಲ್ಮೋಸ್ಟ್. ಅಂಡ್ ನಾವು ನಮ್ ಫ್ಯಾಮಿಲಿಲಿ ಒಬ್ರು, ಇರಿ ಒಂದ್ ನಿಮಿಷ, ನಮ್ ಫ್ಯಾಮಿಲಿಲಿ ಒಬ್ರು ಸಾಂಗ್ ಇವಾಗ ಹಿಟ್ ಅಲ್ಲಿ ಬರ್ತಾ ಇದೆ, ಟ್ರೆಂಡಿಂಗ್ ಅಲ್ಲಿ ಬರ್ತಾ ಇದೆ, ನಮ್ಗೆ ತುಂಬಾ ಖುಷಿ ಇದೆ. ಅಂಡ್ ಟ್ರೆಂಡಿಂಗ್ ಅಲ್ಲಿ ಬರ್ತಾ ಇದೆ.
ಅದಕ್ಕೆ ಹೀರೋಯಿನ್ ಇವ್ರೇ.
ಇವ್ರೇ.
ಇದು ಸಾಂಗ್.
ಹೇಳಿ, ನಿಮ್ಮ ಈಗ ನಿಮ್ಮ ಅಭಿಪ್ರಾಯ ಏನು?
ನೋಡಿ, ಸಾಂಗ್ ನ ಮುಗಿಸ್ತೀನಿ, ವಿಡಿಯೋನ ಮುಗಿಸ್ತೀನಿ ಮುಗಿಸ್ತೀನಿ ಅಂತ ಈ ಲೆವೆಲ್ ಎಳ್ಕೊಂಡು ಹೋಗ್ತಿದ್ದಾರೆ.
ಇವಾಗ ನಿಮ್ಮ ಸಾಂಗ್ ಟ್ರೆಂಡಿಂಗ್
ಫಾಲೋವರ್ಸ್ ಅಂತಿದ್ರಲ್ಲ, ಇಲ್ಲೇ ಎಷ್ಟು ಜನ? ಐದ್ ಜನ ಇಲ್ಲೇ ಇದ್ದಾರೆ.
ಇಲ್ಲ, ನಮ್ಮನ್ನೆಲ್ಲ ಬಿಟ್ಟು ಹನ್ನೊಂದು ಜನ follow.
ಹನ್ನೊಂದ್ ಜನ ಇದ್ದಾರೆ.
ಏ, ಅವಮಾನ ಮಾಡ್ಬೇಡು.
ಅವಮಾನ ಈ ಲೆವೆಲ್ ಬರ್ತಾರೆ ನೋಡಿ ಫ್ರೆಂಡ್ಸ್. ಈ ಇದಕ್ಕಾದ್ರೆ ಸರಿ ನೀವು.
ನನ್ನ ಓಪನ್ ಮಾಡಿ ಹನ್ನೊಂದು ಜನ ಇಷ್ಟು ಬೇಗ.
ಆದ್ರೆ ಒಂದ್ ತಿಂಗಳಾಗಿದೆ ಓಪನ್ ಆಗಿ, ಬಟ್ ಆದ್ರೆ ವ್ಯೂಸ್ ಎಲ್ಲ ಚೆನ್ನಾಗಿ ಹೋಗ್ತದೆ ಫ್ರೆಂಡ್ಸ್. ವ್ಯೂಸ್ ನ ಚೆನ್ನಾಗಿ ಕೊಡಿ, ಹಾಗೆ subscribe ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ನನ್ ಜೀವ ನೀನು ತಾನೇ, ಒಂದಾದೆ, ನಿನ್ ಜೀವ ನಾನು ತಾನೇ,
ಅಪ್ಪ, ನಮ್ಮ ಅಕ್ಕ ಸಾಂಗ್ ಹಾಡ್ತಿದ್ದಾಳೆ.
ನನ್ನಲ್ಲಿ ಒಂದಾದೆ, ನೀನೇಕೆ ನೀನು ಮೌನಾದೆ, ಓ ನಿನ್ನಲ್ಲೇ ನಾನು ಹಾಡಾದೆ.
ತುಂಬಾ ಖುಷಿ ಆಗ್ತಾ ಇದೆ ಈ ಸಾಂಗ್ ಎಲ್ಲ ಕೇಳಿ.
ಇನ್ನೊಂದ್ ಸಾಂಗ್, ಅದೇ ಮೂವಿ ಇನ್ನೊಂದ್ ಸಾಂಗ್.
ಇಲ್ಲ, ನೆಕ್ಸ್ಟ್ ವಿಡಿಯೋದಲ್ಲಿ ನೆಕ್ಸ್ಟ್ ಸಾಂಗ್ ಏನು ಅಂತ ಹೇಳ್ತೀವಿ ನಾವು.
ಯಾವ್ದು?
ಮುಂಜಾನೆಗಿಂತ ಮೊದಲು ಧರೆಗಿಳಿದ.
ಈ ಸಾಂಗ್ ವಿಡಿಯೋ ಕ್ಲೋಸ್ ಮಾಡ್ತೀನಿ ಅಂತ ಹೇಳಿ ಹೇಳಿ ತಿರ್ಗಾ ಕಂಟಿನ್ಯೂ ಮಾಡ್ತಾ ಇದೀವಿ.
ಇದೇ ಟ್ರೆಂಡ್, ಕ್ಲೋಸ್ ಮಾಡಕ್ ಬಿಡ್ಬಾರ್ದು.
ಇವ್ರು ಯಾವ್ದೇ ಕಾರಣಕ್ಕೂ ಸಾಂಗ್ ವಿಡಿಯೋ ಮಾಡಕ್ ಬಿಡ್ತಿಲ್ಲ.
ಯಾವ್ದು ಮಾಡೋದು ಅಷ್ಟೇ ಬರೋದು ಎರಡೇ ಲೈನ್.
ಯಾ- ಯಾವ ಸಾಂಗ್ ಯಾವ ಸಾಂಗ್ ಹೇಳು.
ಮುಂಜಾನೆಗಿಂತ ಮೊದಲು ಧರೆಗಿಳಿದ ಹೂ ನೀನು, ಮುಸ್ಸಂಜೆಗಿಂತ ಮೊದಲು.
ಹ್ಮ್.
ಮುಂದಕ್ಕೆ ಬರೋದಿಲ್ಲ ನನ್ಗಂತೂ.
<laughs>
ಸೊ ಫ್ರೆಂಡ್ಸ್, ಅದ್ರ ಬಗ್ಗೆ ಎಲ್ಲ ನೆಕ್ಸ್ಟ್ ಅಪ್ಡೇಟ್ ಮಾಡ್ತೀವಿ. ಸೊ ಇವಾಗ ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, subscribe ಮಾಡಿ.
ಅದೇ ಹೇಳಿದ್ನಲ್ಲ.
Thank you.
So much ನಿಮ್ಮ YouTube.